ಮಂಡ್ಯ ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿ ನಾನಾ ಥರದ ವಿಭಿನ್ನ ರೀತಿಯ ಚಳವಳಿಯನ್ನ ಈ ಜಲಾಶಯಗಳನ್ನು ಉಳಿಸಿ, ಹಾಗೆಯೇ ಜೀವಂತವಾಗಿ ನಾವು ಏನು ರೈತರು, ಜಲ, ಜನ, ಜಾನುವಾರು, ಜೀವ ಜಲ, ಪ್ರಾಣಿ ಪಕ್ಷಿಗಳು, ಜಲಚರ ಎಲ್ಲದರ ಬದುಕು ಈ ನೀರಿನ ಮೇಲೆ ಇದೆ. ಹಾಗಾಗಿ ಇದು ಬಹಳ ಗಂಭೀರವಾದ ವಿಷಯ ಆಗಿದೆ ಎನ್ನುವಂಥ ವಿಷಯವನ್ನ ನಾವು ಇಟ್ಕೊಂಡು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಒತ್ತಾಯಗಳು ಕೆಲವೊಂದಿದೆ. ಅದರಲ್ಲಿ ಪ್ರಮುಖವಾಗಿ ಕಾವೇರಿ ನದಿ ನೀರಿನ ನ್ಯಾಯಮಂಡಳಿಯ ತೀರ್ಪನ್ನ ಪೂರ್ಣ ತಿರಸ್ಕರಿಸಿ ಕರ್ನಾಟಕ ಕಾವೇರಿ ಕೊಳ್ಳದ ನೀರು ಜಲಾಶಯಗಳನ್ನು ರಕ್ಷಣೆ ಮಾಡಿಕೊಳ್ಬೇಕು. ಕಾವೇರಿ ನದಿ ನೀರಿನ ನಿಯಂತ್ರಣ ಮಂಡಳಿ ಮತ್ತೆ ನಿರ್ವಹಣಾ ಪ್ರಾಧಿಕಾರಗಳ ಆದೇಶಗಳನ್ನ ನಿರ್ಲಕ್ಷ್ಯ ಮಾಡಬೇಕು. ಕರ್ನಾಟಕದ ಕಾವೇರಿ ಕೊಳ್ಳದ ನದಿ ನೀರನ್ನ ಉಪಯೋಗಿಸಿಕೊಳ್ಳದೆ ನಿರಂತರವಾಗಿ ಹೆಚ್ಚು ಹೆಚ್ಚು ನದಿ ನೀರು ತಮಿಳುನಾಡಿಗೆ ಹರಿದು ಹೋಗ್ತಾ ಇರುವಂಥದ್ದು. ಆ ಕಾರಣ ತಮಿಳುನಾಡು ರಾಜ್ಯ ತನ್ನ ನೀರಾವರಿ ಪ್ರದೇಶವನ್ನ ವಿಸ್ತಾರ ಮಾಡಿಕೊಳ್ತಿದ್ದು, ಈ ಸಂಬಂಧ ಇದನ್ನೆಲ್ಲ ತಡೆದು ಇಡುವ ಕಾರ್ಯವನ್ನ ಮಾಡಬೇಕು. ಕಾವೇರಿ ಕೊಳ್ಳದ ನೀರಾವರಿ, ಅಂತರ್ಜಲ, ವಿದ್ಯುತ್ ಅಭಿವೃದ್ಧಿಯನ್ನ ಕೈಗೆ ಎತ್ತಿಕೊಂಡು ಕಾರ್ಯಗತ ಮಾಡಬೇಕು. ಕಾವೇರಿ ಕೊಳ್ಳದಲ್ಲಿ ಪ್ರಸ್ತುತ ಇರುವ ಹನ್ನೊಂದೂವರೆ ಲಕ್ಷ ನೀರಾವರಿಯನ್ನ ಇಪ್ಪತ್ತು ಲಕ್ಷಕ್ಕೆ ಇನ್ನೂ ಹೆಚ್ಚಿಗೆ ವಿಸ್ತರಿಸಿ ಪೂರ್ಣ ಪ್ರಮಾಣದ ನೀರಾವರಿಯನ್ನ ಕಲ್ಪಿಸಬೇಕು. ಅತಿವೃಷ್ಟಿ ಸಮಯದಲ್ಲಿ ಮಳೆ ನೀರನ್ನ ಕಾವೇರಿ ಕೊಳ್ಳದಲ್ಲಿ ಸಂಗ್ರಹಿಸಿ ಹಿಡಿದಿಟ್ಟುಕೊಳ್ಳಬೇಕು. ಇದರಿಂದ ಕಾವೇರಿ ಕೊಳ್ಳದ ಪ್ರದೇಶದ ಬರಗಾಲವನ್ನ ತಡೆಯಬಹುದಾಗಿದೆ. ಕಾವೇರಿ ಕೊಳ್ಳದಲ್ಲಿ ಅನೇಕ ವಿಧದ ಸಣ್ಣ, ಮಧ್ಯಮ, ದೊಡ್ಡ ನೀರಾವರಿಯಂತಹ, ಅಂದರೆ ಮೇಕೆದಾಟು ಯೋಜನೆಯಂತಹ ಯೋಜನೆಯನ್ನ ತುರ್ತಾಗಿ ಕಾರ್ಯಗತ ಮಾಡಲು ತ್ವರಿತವಾಗಿ ಕ್ರಮ ತೆಗೆದುಕೊಳ್ಬೇಕು. ನೀರಾವರಿ ಯೋಜನೆ, ಅಂತರ್ಜಲ ವೃದ್ಧಿ, ವಿದ್ಯುತ್ ಅಭಿವೃದ್ಧಿಗೆ ಪ್ರತಿ ವರ್ಷದ ಆಯವ್ಯಯದಲ್ಲಿ ಶೇಕಡ ಮೂವತ್ತರಷ್ಟು ಅನುದಾನವನ್ನ ಕಾಯ್ದಿರಿಸಿಕೊಳ್ಳಬೇಕು. ಕೆಆರ್ಎಸ್ ಡ್ಯಾಂ ಭದ್ರತೆ ರಕ್ಷಣೆ ಮುಖ್ಯವಾಗಿದ್ದು, ಗಣಿಗಾರಿಕೆ, ಟ್ರಯಲ್ ಬ್ಲಾಸ್ಟ್, ಡಿಸ್ನಿಲ್ಯಾಂಡ್ ಕಾರ್ಯಚಟುವಟಿಕೆಗಳು ಡ್ಯಾಂ ದಿಕ್ಕಿನಲ್ಲಿ ಪೂರ್ಣ ನಿಷೇಧ ಮಾಡಬೇಕು. ನಿಷೇಧಿಸ ನಿಷೇಧಿತ ಪ್ರದೇಶ ಅಂತ ಘೋಷಣೆ ಮಾಡಬೇಕು. ತಮಿಳುನಾಡಿಗೆ ನಿರಂತರ ನೀರು ಬಿಟ್ಟ ಕಾರಣ ಕಾವೇರಿ ಕೊಳ್ಳದಲ್ಲಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲುಗಳಲ್ಲಿ ಅರ್ಧದಷ್ಟು ಲೆಕ್ಕದಲ್ಲಿ ಒಟ್ಟು ಮೂರು ಸಾವಿರದ ಆರುನೂರು ಕೋಟಿ ಬೆಳೆ ನಷ್ಟವಾಗಿದ್ದು, ಇದರಲ್ಲಿ ಕೆಆರ್ಎಸ್ ಅಚ್ಚುಕಟ್ಟು ಪ್ರದೇಶದಲ್ಲಿ ಸಾವಿರದ ಇನ್ನೂರು ಕೋಟಿ ನಷ್ಟವಾಗಿದೆ. ಈ ನಷ್ಟವನ್ನು ರೈತರಿಗೆ ತುಂಬಿಕೊಡಬೇಕು. ಇದ್ರ ಜೊತೆಗೆ ಪ್ರತಿ ತಿಂಗಳುವಾರು ಜನ ಜಾನುವಾರು ಈ ಕಾರಣಕ್ಕಾಗಿ ನಮ್ಮ ನಾಲೆನಲ್ಲಿ ನೀರನ್ನು ಹರಿಸ್ಲೇಬೇಕು. ಇಲ್ಲ ಅಂದರೆ ಜನ ಜಾನುವಾರು ಅಳಿದುಳಿದ ಒಂದಿಷ್ಟು ಬೆಳೆ ಸಂಪೂರ್ಣ ಹಾಳಾಗುತ್ತೆ, ಬದುಕು ದುಸ್ತರ ಆಗುತ್ತೆ. ಆ ಕಾರಣ ನೀರನ್ನ ಬಿಡುವ ಒತ್ತಾಯವೇ ಇಲ್ಲಿ ಪ್ರಮುಖ ಆಗಿದೆ. ಈ ಪ್ರಸ್ತುತ ದಿನದಲ್ಲಿ ನೀರನ್ನ ಬಿಡುವ ವಿಷಯವೂ ಅಷ್ಟೇ ಮುಖ್ಯ, ಬೆಳೆ ನಷ್ಟದ ಪರಿಹಾರವನ್ನು ತುಂಬಿಸೋದು ಅಷ್ಟೇ ಮುಖ್ಯ. ಇದು ಸರ್ಕಾರದ ಹೊಣೆ. ಇದ್ರ